ಹಾಯ್, ಹೆಲೋ, ಎಲ್ಲರಿಗೂ ನಮಸ್ಕಾರ. Welcome to my channel Masthemma Kannada vlogs. So ಇವತ್ತಿನ ಈ ಒಂದು ವ್ಲಾಗ್ನಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಒಂದು ಸ್ಪೆಷಲ್ ಗಿರ್ಮಿಟ್ನ ಮಾಡೋದನ್ನು ತೋರಿಸ್ತಿದ್ದೇನೆ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಈ ಒಂದು ಗಿರ್ಮಿಟ್ನ ಮಾಡೋದನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ಈಗ ಹೋಗಿ ನೋಡ್ಕೊಂಬರೋಣ ಬನ್ನಿ. ಸೊ ಮೊದಲಿಗೆ ಈಗ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಕರೆಕಾಳು, ಜೀರಿಗೆ, ಕರಿಬೇವು ಹಾಗೂ ಉಪ್ಪು, ಅರಿಶಿನ ಹಾಗೂ ಸ್ವಲ್ಪ ಮೆಣಸಿನ್ಕಾಯಿ, ಒಂದು ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಹಾಗೂ ಸ್ವಲ್ಪ ಕೊತ್ತಂಬರಿ, ಬೆಳಗಡ್ಲೆ ಪುಡಿ ಅಂದರೆ ಪುಟಾಣಿ ಪುಡಿ, ಹಾಗೂ ಟೊಮ್ಯಾಟೊ, ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಗೂ ಸ್ವಲ್ಪ ಬೆಲ್ಲ ಹಾಗೂ ಮಂಡಕ್ಕಿ ಹಾಗೂ ನಿಂಬೆಹಣ್ಣನ್ನು ತೊಗೊಂಡಿದ್ದೀವಿ. ಸೊ ಈಗ ಮಾಡೋದನ್ನು ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ಒಂದು ಕಡಾಯಿನ ಇಟ್ಟು ಅದಕ್ಕೆ ಆಯಿಲ್ ಹಾಕಿದ ನಂತರ ಕರೆಕಾಳು, ಜೀರಿಗೆನ ಹಾಕಿ ಅದಕ್ಕೂ ಸ್ವಲ್ಪ ಚಟಪಟ ಅಂದ ನಂತರ ಅದಕ್ಕೆ ಈಗ ಸ್ವಲ್ಪ ಕರ್ಬೇವನ್ನ ಹಾಕಿ ಅದು ಕೂಡ ಚಟಪಟ ಅಂದ ನಂತರ ಈಗ ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈಗ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಈರುಳ್ಳಿ, ಅದರಲ್ಲಿ ಸ್ವಲ್ಪ ಹಾಕೊಳ್ಳಿ, ಇನ್ನೂ ಸ್ವಲ್ಪ ಎತ್ತಿಟ್ಕೊಂಡಿರಿ, ಆಮೇಲೆ ಹಾಕೋಬೇಕು. ಸೊ ಈಗ ಸ್ವಲ್ಪ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಸ್ವಲ್ಪ ಎತ್ತಿಟ್ಕೊಂಡಿರಿ. ಈಗ ಅದಕ್ಕೆ ಸ್ವಲ್ಪ ಬೆಂದ ನಂತರ ಈಗ ಅದಕ್ಕೆ ಹುಣಸೆ ಹುಳಿನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಗಿರ್ಮಿಟ್ಟಿಗೆ ಸ್ಪೆಷಲ್ ಟೇಸ್ಟ್ ಕೊಡೋದೇ ಈ ಒಂದು ಹುಳಿ. ಸೊ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಈಗ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದೆಲ್ಲದನ್ನು ಹಾಕಿದ ನಂತರ ಅದನ್ನು 1ರಿಂದ 2 ನಿಮಿಷದಷ್ಟು ಸ್ವಲ್ಪ ಕುದಿಯಲು ಬಿಡಿ. ಸೊ ಅದು ಕುದ್ದ ನಂತರ ನೋಡ್ತಿರ್ಬೋದಲ್ವ, ಈಗ ಅದು ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಆಗಿದೆ. ಸೊ ಈಗ ನೋಡ್ತಿರ್ಬೋದು ಈ ಥರ ಆಗಿರುತ್ತೆ ಕುದ್ದ ನಂತರ. ಸೊ ಈಗ ಆಗಲೇ ತೋರಿಸಿದ್ನಲ್ವ ಮಂಡಕ್ಕಿ, ಅದಕ್ಕೆ ಈಗ ಕೊತ್ತಂಬರಿ ಹಾಗೂ ಟೊಮ್ಯಾಟೊ ಆಗಲೇ ಎತ್ತಿಟ್ಕೊಳ್ಳೋಕೆ ಹೇಳಿದ್ನಲ್ವ, ಟೊಮ್ಯಾಟೊ ಹಾಗೂ ಈರುಳ್ಳಿ ಅದನ್ನು ಈಗ ಹಾಕೋತಿದ್ದೀವಿ. ಈಗ ಹುಳಿ ಮಾಡ್ಕೊಂಡಿದ್ವಲ್ವ, ಅದು ಒಂದು ಹುಳಿನೂ ಕೂಡ ಇದರೊಳಗಡೆ ಹಾಕೋಬೇಕು. ಸೊ ಈಗ ಹುಳಿನ ಹಾಕೊಂಡ ನಂತರ ಈಗ ಅದಕ್ಕೆ ಬೆಳಗಡ್ಲೆ ಪೌಡರ್ ಅಂದರೆ ಪುಟಾಣಿ ಪೌಡರ್ನು ಕೂಡ ಸ್ವಲ್ಪ ಹಾಕ್ಕೊಳ್ಳಿ ಹಾಗೂ ಒಂದು ಸ್ವಲ್ಪ ಮೆಣಸಿನ್ಕಾಯಿನ ಹಾಕೋಬೇಕು. ಹಾಗೆ ಅದೆಲ್ಲ ಹಾಕಿದ ನಂತರ ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಈಗ ಹಾಕಿದ ಹುಳಿ ಹಾಗೂ ಕೊತ್ತಂಬರಿ, ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವ. ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ಈಗ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಈಗ ಅದಕ್ಕೆ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀವಿ. ಹಾಗೂ ಈಗ ಅದಕ್ಕೆ ನಾವಿಲ್ಲಿ ನಿಂಬೆಹಣ್ಣಿನ ಹುಳಿನ ಹಿಂಡ್ಕೊತಿದ್ದೀವಿ. ಲಾಸ್ಟ್ಗೆ ನಿಂಬೆಹಣ್ಣಿನ ಹುಳಿನ ಹಿಂಡ್ಕೊಂಡ್ರೆ ನಮ್ಮ ಒಂದು ಈ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಒಂದು ಗಿರ್ಮಿಟ್ ರೆಡಿಯಾಗುತ್ತೆ. ಸೊ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನೀವು ಒಂದ್ಸಲ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮನೆಯಲ್ಲಿ ಟ್ರೈ ಮಾಡ್ಕೊಳ್ಳಿ ಹಾಗೂ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಒಂದು ಹೊಸ ಯೂಟ್ಯೂಬ್ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. See you in the next vlog. Until then, take care. Bye bye. Subscribe for more videos and recipes.